ಗಣೇಶ ಹಬ್ಬ ಮತ್ತು ನಮ್ಮ ಹಿಂದೂ ಧಾರ್ಮಿಕ ಬೇರೆ ಬೇರೆ ಏನು ಕಾರ್ಯಕ್ರಮಗಳಿದೆ, ಸಭಾ ಸಮಾರಂಭಗಳೇನಾಗ್ತದೆ, ಎಲ್ಲದರ ಮೇಲೆ ಒಂದು ಹದಿನಾಲ್ಕು ಹದಿನೈದು ಪಾಯಿಂಟ್ಗಳನ್ನ ಹಾಕಿ ಆ ಒಂದ್ ರೀತಿಯ ತಡೆ ಒಡ್ಡುದನ್ನ ಮಾಡ್ತಾ ಇದ್ದಾರೆ. ನಿನ್ನೆ ಸಹ ಅಧಿವೇಶನದಲ್ಲಿ ಝೀರೋ ಶೂನ್ಯ ವೇಳೆಯಲ್ಲಿ ಮತ್ತು ಪುನಃ ರಾತ್ರಿ ಗಮನ ಸೆಳೆಯುವ ಸೂಚನೆಯಲ್ಲಿ ಸಹ ನಾವು ಆ ಮಾನ್ಯ ಗೃಹ ಮಂತ್ರಿಗಳನ್ನ ಮಾತಾಡ್ಸಿದ್ದೇವೆ, ಈ ವಿಷಯ ಗಮನ ಸೆಳೆದಿದ್ದೇವೆ. ಅವರು ಇದರಲ್ಲಿ ಮುಖ್ಯವಾಗಿ ಹನ್ನೊಂದುವರೆ ಒಳಗಾಗಿ ಎಲ್ಲಾ ರೀತಿಯ ಮೆರವಣಿಗೆಗಳನ್ನ, ಗಣೇಶ ವಿಸರ್ಜನೆ ಕಾರ್ಯಕ್ರಮಗಳನ್ನ ಮುಗಿಸ್ಬೇಕು ಅನ್ನುವಂತ ಮಾತಿದೆ. ಅದು ಕಷ್ಟ ಸಾಧ್ಯ, ಲೇಟ್ ಆಗಿ ಆಗ್ತದೆ. ಮತ್ತು ಮಂಗಳೂರಿನಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳ ಸಮಾರಂಭಗಳಲ್ಲಿ ಮತ್ತು ಮೆರವಣಿಗೆಗಳಲ್ಲಿ ಇಷ್ಟು ತನಕ ಯಾವುದೇ ಸಮಸ್ಯೆ ಆಗ್ಲಿಲ್ಲ. ಸಮಸ್ಯೆ ಆಗುದಿದ್ರು ಹನ್ನೊಂದುವರೆಗಿನ ಮುಂಚೆ ಸಹ ಆಗ್ಬೋದು, ನಂತರ ಸಹ ಆಗ್ಬೋದು, ಆಗುದಿದ್ರೆ. ಅದಕ್ಕಾಗಿ ಸ್ವಲ್ಪ ರಿಲ್ಯಾಕ್ಸೇಷನ್ ಕೊಡ್ಬೇಕನ್ನುವಂತ ಮಾತನ್ನು ಹೇಳಿದ್ದೇನೆ. ಮಂತ್ರಿಗಳು ಶನಿವಾರ ಬಂದು ಅದ್ರ ಬಗ್ಗೆ ಪೊಲೀಸರ ಹತ್ರ ಮಾತಾಡಿ ಏನ್ ಕ್ರಮ ತೆಗೆದುಕೊಳ್ಬೋದು ಅನ್ನುವ ಮಾತನಾಡಿದ್ದಾರೆ. ಅದರೊಂದಿಗೆ ಲೈಟ್ ಅಂಡ್ ಸೌಂಡ್ಸ್, ಈ music systems systems loud speakers ಮತ್ತು ಲೈಟ್ಸ್ ಹಾಕುವಂತ ಸಂಘ ಸಂಸ್ಥೆ ಏನಿದೆ, ಒಂದು ಹತ್ತು ಹದಿನೈದು ಸಾವಿರ ಕಾರ್ಮಿಕರು ಖಾಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೇ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆಲ್ಲರಿಗೂ ಸಹ ನೀವು ಆರು ಏಳು ಎಂಟು ಗಂಟೆ ಹೊತ್ತಿನಲ್ಲೆಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮ ಆಗುವಂತ ಸಂದರ್ಭದಲ್ಲಿ, ಮೊನ್ನೆ ಮೊನ್ನೆ ಆದಂತ ಕೃಷ್ಣ ಜನ್ಮಾಷ್ಟಮಿ ಸಂದರ್ಭದಲ್ಲಿ ಅದನ್ನ ಸೀಸ್ ಮಾಡುದು ಈ ರೀತಿ ಕೆಲಸಗಳಾಗಿದೆ. ಆ ಕಾರ್ಮಿಕರು ಹೊಟ್ಟೆಪಾಡಿಗಾಗಿ ಕೆಲಸ ಮಾಡುತ್ತಿರುವಂತರು ಬಹಳ ಕಷ್ಟಗಳನ್ನು ಅನುಭವಿಸ್ತಾ ಇದ್ದಾರೆ. ಇದಕ್ಕೆ ಸರ್ಕಾರ ಈ ರೀತಿಯ ಗೊಂದಲಮಯ ಒಂದು ಸ್ಥಿತಿಯನ್ನ ತರಬಾರ್ದು. ಹಿಂದೂ ಧಾರ್ಮಿಕ ಹಬ್ಬ ಹರಿದಿನಗಳ ಆಚರಿಸುವಂತ ಸಮಯದಲ್ಲಿ ಇವರೆಲ್ಲರೂ ಈ ರೀತಿಯ ಅಡೆತಡೆಗಳನ್ನ ಹಾಕ್ಲಿಕ್ಕೆ ಶುರು ಮಾಡ್ತಾರೆ. ಮಾತೆತ್ತಿದ್ರೆ ಸುಪ್ರೀಂ ಕೋರ್ಟು ಅನ್ನುವಂತ ಮಾತನ್ನ ಹೇಳ್ತಾರೆ. ಆದ್ರೆ ಆ ಡೆಸಿಬಲ್ ನ ಬಗ್ಗೆ ಏನು ಲಾ ಇದೆ, ಕಾನೂನಿದೆ, ಅದರಲ್ಲಿ ಸರ್ಕಾರಕ್ಕೆ ಮತ್ತು ಡಿ ಸಿ ಅವರಿಗೆ ವರ್ಷದಲ್ಲಿ ಹದಿನೈದು ದಿನ ವಿನಾಯಿತಿ ಕೊಡ್ಲಿಕ್ಕೆ ಅವಕಾಶ ಇರ್ತದೆ. ಹಾಗಾದ್ರೆ ಅವಕಾಶವನ್ನ ಇವ್ರು ಉಪಯೋಗಿಸ್ಕೊಂಡು ವಿನಾಯಿತಿಗಳನ್ನ ನೀಡಬಹುದು. ಆ ನವರಾತ್ರಿಯ ಸಮಯದಲ್ಲಿ ಇರ್ಬೋದು ಅಥವಾ ಚೌತಿಯ ಸಮಯದಲ್ಲಿ ನೀಡ್ಲಿಕ್ಕೆ ಅವಕಾಶ ಇದೆ. ಆದ್ರೆ ಸರ್ಕಾರ ಎಲ್ಲೋ ಒಂದ್ ಕಡೆ ಗೊತ್ತಿದ್ದು ಗೊತ್ತಿಲ್ಲದ ರೀತಿಯಲ್ಲಿ ವರ್ತಿಸ್ತಾ ಇದೆ. ಇದು ನಮ್ಮ ಹಿಂದೆ ಸಹ ಧಾರ್ಮಿಕ ಕಾರ್ಯಕ್ರಮ ಆಗುವಂತ ಸಂದರ್ಭದಲ್ಲಿ ಗಣೇಶನನ್ನೇ ಪೊಲೀಸ್ ಜೀಪ್ನಲ್ಲಿ ಕುಳಿಸ ಕುಳಿಸಿದಂತ ಸರ್ಕಾರ. ಈ ಸರಿ ಆದ್ರೂ ಸರ್ಕಾರಕ್ಕೆ ಬುದ್ಧಿ ಬಂದು ನಮ್ಮ ಹಬ್ಬ ಹರಿದಿನಗಳ ಬಗ್ಗೆ ಸ್ವಲ್ಪ ಆ, ಒಳ್ಳೆ ರೀತಿಯ ನಿಲುವು ತೆಗೆದುಕೊಳ್ಬಹುದು ಎನ್ನುವಂತ ನಾವು ಮನಸ್ಥಿತಿಯಲ್ಲಿ ಇದ್ದೇವೆ. ಇಲ್ಲದಿದ್ರೆ ನಮ್ಗೆ ಮುಂದಿನ ಕ್ರಮವನ್ನ ನಾವು ಅದ್ರ ಬಗ್ಗೆ ಆಲೋಚನೆ ಮಾಡಬೇಕಾಗ್ತದೆ.